ಫಸ್ಟ್ ಇಯರ್ BScನಲ್ಲಿ ರೂಮ್ ಮಾಡ್ಕೊಂಡು ಹೋಟ್ಲಲ್ಲಿ ಸಾಂಬಾರು ತಗೊಬಂದು ಅನ್ನ ಮಾಡ್ಕೊಂಡಿದ್ದು. ನಾನು ಇನ್ನೊಬ್ಬ ಚಿಕ್ಕವೀರಯ್ಯ ಅಂತ ಒಕ್ಲಿರ ಹುಡುಗ, ಅವನು ನಾನು ರೂಮ್ ಮಾಡ್ಕೊಂಡಿದ್ದು. ನಾನು ಮುಖ್ಯಮಂತ್ರಿ ಆದಮೇಲೆ ಎಂಥ ಕಾರ್ಯಕ್ರಮ ರೀ ಇದು? ವಿದ್ಯಾಸಿರಿ ಕಾರ್ಯಕ್ರಮ ತರಲಿಕ್ಕೆ ಅದು ಅನುಭವ. ಯಾಕಂತಂದರೆ ನಾನು ರೂಮ್ ಮಾಡ್ಕೊಂಡಿದ್ದೆ. ನಾನು ಚಿಕ್ಕವೀರಯ್ಯ ಇಬ್ಬರೂ, ಅವನು ಹೋಟ್ಲಿಂದ ಸಾಂಬಾರು ತರೋದು, ಅವನಿಗೆ 10 ಪೈಸೆ ಕೊಡಬೇಕು ಸಾಂಬಾರು ತಗೊಬರೋಕ್ಕೆ. ಯಾಕಂತಂದರೆ ಅವನು ಕಡಲೆ ಬೀಜ ತಿನ್ನೋನು, ಅವನಿಗೆ ಆ ಕಡಲೆ ಬೀಜ ತಿನ್ನೋಕ್ಕೋಸ್ಕರ 10 ಪೈಸೆ ಕೊಡುವೆ. 10 ಪೈಸೆ ಕೊಟ್ಬಿಟ್ಟು ನಾ ಅನ್ನ ಮಾಡೋದು, ಅವನು ಸಾಂಬಾರು ತಗೊಬರೋದು. ಇದು 2 ವರ್ಷ ಮಾಡೋದು, 2 ವರ್ಷ ಮಾಡೋದು. ಆಮೇಲೆ ದೊಡ್ಡಯ್ಯನ ಮೇಸ್ಗೆ ಸೇರ್ಕೊಂಡು ದೊಡ್ಡಯ್ಯನ ಮೇಸ್ನಲ್ಲಿ 35 ರೂಪಾಯಿ 2 ಊಟ, 2 ಊಟ ದೊಡ್ಡಯ್ಯನ ಮೇಸ್ನಲ್ಲಿ. ಆಮೇಲೆ ನಾವು 10 ಗಂಟೆಗೆ ಒಂದು ಸಾರಿ ಊಟ ಮಾಡೋದು, ರಾತ್ರಿಗೆ ಒಂದು ಸಾರಿ ಊಟ ಮಾಡೋದು, ಮಧ್ಯದಲ್ಲಿ ತಿಂಡಿ ತಿನ್ಕೊಳ್ಳೋದು, ಹಿಂಗೆಲ್ಲ ಮಾಡಿ ಬೆಳೆದಿರೋದು. ನೋಡಪ್ಪ, ನಾವು ಭಾಳ ಕಷ್ಟದಲ್ಲಿ ಓದಿರೋದು, ಬೆಳೆದಿರೋದು. ನಾನು ನೇರವಾಗಿ 5ನೇ ತರಗತಿಗೆ ಸೇರ್ಕೊಂಡೆ. 1ರಿಂದ 4 ಓದೇ ಇಲ್ಲ ನಾನು. 5ನೇ ತರಗತಿಗೆ ಸೇರ್ಕೊಂಡು 5ನೇ ತರಗತಿಯಿಂದ ಸರ್ಕಾರಿ ಶಾಲೆಯಲ್ಲಿ ಓದಿದ್ದು. 1 to 4 ನನಗೆ ವೀರಭದ್ರ ಕುಣಿತ ಕಲಿಸ್ಕೊಡ್ತಿದ್ನಲ್ಲ ನಂಜೇಗೌಡ ಅಂತ, ಆ ನಂಜೇಗೌಡ ಕಲಿಸ್ಕೊಟ್ಟದ್ದು ನಮಗೆ ಅಕ್ಷರಾಭ್ಯಾಸ. ಆ ನಂಜೇಗೌಡನ್ನ ರಾಜಪ್ಪ ಅಂತ ನನಗೆ 5ನೇ ತರಗತಿ ಸೇರಿಸಿದ್ನಲ್ಲ ಮೇಷ್ಟ್ರು, ಅವರಿಬ್ಬರನ್ನೂ ಯಾವಾಗಲೂ ನೆನ್ಕೋತೀನಿ ನಾನು. ಒಂದು ವೇಳೆ ನಂಜೇಗೌಡ ಇಲ್ಲದೆ ಹೋಗಿದ್ರೆ ನಾನು ಮರಳಿನಲ್ಲಿ ಅಕ್ಷರಾಭ್ಯಾಸ ಕಲ್ತದ್ದು, ಸ್ಲೇಟು ಇಲ್ಲಾಗ ಮರಳಿನಲ್ಲಿ ಅಕ್ಷರಾಭ್ಯಾಸ. ಅವನು ಕಾಗುಣಿತ ಹೇಳ್ಕೊಟ್ಟಿದ್ದ, ಮತ್ತು ಅಕ್ಷರ ಅಭ್ಯಾಸ ಮಾಡಿಕೊಟ್ಟಿದ್ದ, ಓದಿಸಿದ್ದ. ಅದು ಎಂಥದ್ದು 1 to 1ನೇ ಪುಸ್ತಕ, 2ನೇ ಪುಸ್ತಕ, 1ನೇ ತರಗತಿ 2ನೇ ತರಗತಿ ಅಂತ ಇರಲಿಲ್ಲ. ಅಮರ ಯಾವುದೋ ಒಂದು ಪುಸ್ತಕ ಓದಿಸಿದ್ದ ನನಗೆ, ಅಮರಕೋಶ ಅಂತ. ಅದು ಅವನಿಗೆ ನಾನು, ಅದು ಸಂಸ್ಕೃತದಲ್ಲಿರೋದು. ಈ ಸಂಸ್ಕೃತ ನನಗೆ ಕಲಿಯೋದಕ್ಕೆ ಭಾರಿ ಕಷ್ಟ ಆಯ್ತಿತ್ತು. ಯಶ್ಯ ಜ್ಞಾನ ದಯಾ ಸಿಂಧು ರಗಾದಶ್ಯ ನಹ ಗುಣ ಅಂತ ಹೇಳ್ಬೇಕಲ್ಲ, ಅದು ಬಾಯ್ಪಾಠ ಮಾಡಬೇಕು, ಅದು ಬರ್ತಾ ಇರಲಿಲ್ಲ. ಏ ಬಿಡಪ್ಪ ತೆಗೆ ಅಂದ್ಬಿಟ್ಟು ಬಿಟ್ಬಿಟ್ಟೆ ತೆಗೆ ಬಿಟ್ಬಿಟ್ಟು ಎಮ್ಮೆ ಮೇಯಿಸ್ತಾ ಇದ್ದೆ.
ನೋಡಿ, ಹಿಂಗೆಲ್ಲ ಆಗಿ ಅದಕ್ಕೆ ಶಿಕ್ಷಣ ಸಿಕ್ಕಬೇಕು. ಶಿಕ್ಷಣವೇ ಶಕ್ತಿ, ಶಿಕ್ಷಣವೇ ಸ್ವಾಭಿಮಾನ. ಗೊತ್ತಾಯ್ತಾ? ಆ ಶಿಕ್ಷಣ ಸಿಕ್ಕದೆ ಹೋಗಿದರೆ ಒಂದು ವೇಳೆ ನಾನು ಲಾಯರ್ ಆಗದೆ, ನೋಡಿ ಹೆಂಗೆ ನನ್ನ ಅದೃಷ್ಟ, ಹೆಂಗೆ ದಾರಿ ಹೆಂಗಿದೆ ಅಂತಂದರೆ, ನಾನು ನಮ್ಮಪ್ಪ ಡಾಕ್ಟ್ರಿಗೆ ಓದಿಸ್ಬೇಕು ಅಂತ ಇದ್ದ. ನಾನು ಮೆರಿಟ್ ಸ್ಟೂಡೆಂಟೇ, ಫಸ್ಟ್ ಕ್ಲಾಸ್ SSLCನಲ್ಲಿ ಫಸ್ಟ್ ಕ್ಲಾಸ್ ತಗೊಂಡಿದ್ದಂಥ ಸ್ಟೂಡೆಂಟು. ಇಡೀ ಸ್ಕೂಲ್ಗೆ, ವಿದ್ಯಾವರ್ಧಕ ಹೈಸ್ಕೂಲು, ಇಡೀ ಸ್ಕೂಲ್ 2 ಸೆಕ್ಷನ್ ಇದ್ದವು, ಎ ಮತ್ತು ಬಿ. ಆ 2 ಸೆಕ್ಷನ್ಗಳಲ್ಲಿ ನಾನೇ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿದ್ದವನು. I stood number 1 of the institution, Vidyavardhaka high school. ಆದರೆ ಇದು ಯಾರ ಮನೇಲಿ ಇದ್ಕೊಂಡು ಓದಬೇಕಾಗಿತ್ತಲ್ಲ, ನಾನು ನೆಂಟರ ಮನೇಲಿ ಇದ್ಕೊಂಡು ಓದಬೇಕಾಗಿತ್ತು. ಸರಿಯಾಗಿ ಅವ್ರ ಮನೆಯಲ್ಲಿ, ಅವ್ರ KR ಮಿಲ್ನಲ್ಲಿ ಕೆಲಸ ಮಾಡೋನು PUCನಲ್ಲಿ. ನಾನು ರಾತ್ರಿ 9 ಗಂಟೆಗೆ ಲೈಟ್ ಹಾರಿಸ್ಬಿಡೋರು. 9 ಗಂಟೆ ಒಳಗಡೆ ಓದ್ಕೊಂಡ್ರೆ ಓದ್ಕೋಬೇಕು, ಇಲ್ಲದೇ ಇಲ್ಲ. ಬೆಳಿಗ್ಗೆ KR ಮಿಲ್ಗೆ ಹೋಗೋನು, ಅಷ್ಟೊತ್ತಿಗೆ ಎದ್ದು ಏಳಿಸಿದ್ರೆ ಓದಬೇಕು, ಇಲ್ಲದೇ ಇಲ್ಲ. ಇದು ಭಾರಿ ಕಷ್ಟ ಆಗಿ PUCನಲ್ಲಿ ನನಗೆ ಕಡಿಮೆ ಮಾರ್ಕ್ಸ್ ಬಂದ್ಬಿಡ್ತು. ಕನ್ನಡ ಮೀಡಿಯಮಿಂದ ಇಂಗ್ಲೀಷ್ ಮೀಡಿಯಮಿಗೆ ಬೇರೆ ಹೋಗ್ಬಿಟ್ಟೆ, ಕಡಿಮೆ ಮಾರ್ಕ್ಸ್ ಬಂದ್ಬಿಡ್ತು. ಮೆಡಿಕಲ್ ಸೀಟ್ ಸಿಕ್ಕಲಿಲ್ಲ. BScಗೆ ಹೋದೆ, BSc ಆದಮೇಲೆ MSc seat ಸಿಕ್ಕಲಿಲ್ಲ. ಇದೇ ರಾಮಚಂದ್ರ ಅಂತ ಇದ್ರಲ್ಲ, ವೈ ರಾಮಚಂದ್ರ, ಗಾಂಧಿನಗರದಲ್ಲಿದ್ದರು. ಗಾಂಧಿನಗರದಲ್ಲಿ ಡೆಪ್ಟಿ ಮೇಯರ್ ಆಗಿದ್ದರು. ಅವ್ರ ಮನೆಗೆ ಅವನಿಗೂ ಒಬ್ಬ ನಮ್ಮ ಬಾಟ್ನಿ ಪ್ರೊಫೆಸರ್ ಇದ್ದ, ಅವನಿಗೂ ರಾಮಚಂದ್ರ ಚೆನ್ನಾಗಿ ಪರಿಚಯ ಇತ್ತು. ರಾಮಚಂದ್ರ ಮನೆಗೆ ನಮ್ಮ ದೊಡ್ಡಪ್ಪನ ಮಗನ ಕರ್ಕೊಂಡು ಬಂದೆ. ಅವನು ನನಗೆ, ನೀನು ಕುರುಬ ಅಂತ ಹೆಂಗೆ ನಂಬ್ಕೊಳ್ಳಿ ನಾನು ಅಂತಂದ. ಅಲ್ಲಪ್ಪ, ನಾನು ಕುರುಬ್ರವನು ಅಂತ ನಾನು ಹೇಳ್ತಾ ಇದ್ದೀನಿ, ನಂಬ್ಕೋಬೇಕು ಅಂತ ಹೇಳಿದೆ ನಾನು. BSc ಪಾಸಾಗಿತ್ತು, MSc seat ಸಿಕ್ಕಲಿಲ್ಲ, ಬಾಟ್ನಿ MSc. ಆಮೇಲೆ ಒಂದು ವರ್ಷ ಡಿಸ್ಕಂಟಿನ್ಯೂ ಮಾಡಿಬಿಟ್ಟು ಹೊಲ ಉತ್ತೆ ಹೋಗಿ BSc ಮುಗಿಸಿ ಸೀಟ್ ಸಿಕ್ಕಲಿಲ್ಲ. ಇನ್ನು ರಾಮಚಂದ್ರ ಹೇಳಲೇ ಇಲ್ಲ. ನಾರಾಯಣ ಅಂತ ಬಾಟ್ನಿ ಪ್ರೊಫೆಸರ್, ಅವನಿಗೂ ಅವನಿಗೂ ಪರಿಚಯ ಇತ್ತು. ಬಾಟ್ನಿ ನೋಡು, ಒಂದು ವೇಳೆ ನನಗೆ ಮೆಡಿಕಲ್ ಸೀಟ್ ಸಿಕ್ಬಿಟ್ಟಿದ್ರೆ, ಒಂದು ವೇಳೆ MSc seat ಸಿಕ್ಬಿಟ್ಟಿದ್ರೆ, ಒಂದು ವೇಳೆ ನಾನು 5ನೇ ತರಗತಿಗೆ ಸೇರಿಸದೆ ಹೋಗಿದ್ದರೆ ರಾಜಪ್ಪ, ನಾನು ಮುಖ್ಯಮಂತ್ರಿ ಆಯ್ತಾನೂ ಇರಲಿಲ್ಲ, ರಾಜಕೀಯಕ್ಕೆ ಬರ್ತಾನೂ ಇರಲಿಲ್ಲ. ಆಯ್ತಿತ್ತಾ?
ಅದಕ್ಕೆ ನೋಡಿ, ನೀವೆಲ್ಲ ನಿಮ್ಮ ಮಕ್ಕಳನ್ನ ತಪ್ಪದೇನೆ ವಿದ್ಯಾವಂತರನ್ನಾಗಿ ಮಾಡಿಸ್ಬೇಕು. ಅದಕ್ಕೆ ಮಠ ಮಾಡಿದ್ದು ನಾವು, ಶಿಕ್ಷಣ ಸಿಕ್ಲಿ ಎಲ್ರಿಗೂ ಮಾಡಲಿ ಅಂತೇಳಿ ಮಠ ಮಾಡಿದ್ದು. ಆಮೇಲೆ ಬಿಡಿ, ಅದು ಇತಿಹಾಸ. ಸೊ ನಾನು ಎಲ್ಲ ಮತ್ತೆ ಇವೆಲ್ಲ ಟೈಮ್ ಆಗಿಬಿಡ್ತದೆ. ಎಲ್ಲಿ.